ಸಾಮಾನ್ಯವಾಗಿ ನೀವು ನಿಮಿಷ ತಮುಷರಿ ಹ್ಞೂ ಎಸ್ ಮ್ಯಾ ಆ ಶುಷ್ಮಾ ಮೇಡಮ್ ಹೇಳಿದ್ರು ಅಂದ್ರೆ ನೀವು ವಾಪಸ್ ಬರೋದಕ್ಕೆ ಕಂಡೀಷನ್ಸ್ ಇರಲಿಲ್ಲ ಸಜೆಷನ್ ಅನ್ನುವಂಥದ್ದು ಇತ್ತು ಅಂತ ಸೊ ಏನು ಸಜೆಸ್ಟ್ ಮಾಡಿದ್ರಿ ಅಂತ ನನಗೆ ಫಸ್ಟ್ ಕೇಳಿದ್ದು ನನಗೆ ಯಾವುದೇ ಅಲ್ಲಿ ನೀವು ಏನಾರ ಹೋಗಿ ಎಷ್ಟು ಅನ ಮಾಡಿ ಎಲ್ಲಾ ಇಡೀ ದೇಶದಲ್ಲಿ ಚೆನ್ನಾಗಿ ಬೆಳೀರಿ ಏನೇ ಮಾಡಿ ನಮ್ಮ ಮೂಲ ಕನ್ನಡ ಕನ್ನಡಕ್ಕೆ ಪ್ರೀತಿ ತೋರಿಸ್ರಿ ಸ್ವಲ್ಪ ಎಲ್ಲಿಂದ ಮೇಲಿಂದ ಇಲ್ಲಿ ವಾಹಿನಿಯಿಂದ ನಮಗೆ ಯಾವುದೇ ಥರ ಆ ಥರ ಕೊರತೆಗಳು ಬಂದಿಲ್ಲ ಬರೋದು ಇಲ್ಲ ಅದೇನೋ ಗೊತ್ತಿಲ್ಲ ನನಗೆ ಆ ಪ್ರೀತಿ ಕಾಣಿಸ್ತಾ ಇರಲಿಲ್ಲ ಇದು ಮೇಲೂ ನಾನು ಬ್ಲೇಮ್ ಮಾಡ್ತಾ ನನ್ನ ವೈಯಕ್ತಿಕ ನನಗೇನಂತಂದರೆ ಬೇರೆ ಭಾಷೆಗಳಲ್ಲೂ ಚೆನ್ನಾಗಿ ನಡೀತಾ ಇರುತ್ತೆ ನಡಿಲಿ ನಡಿಬೇಕು ಅವರ ಭಾಷೆ ಅವ್ರಿಗೆ ಇಂಪಾರ್ಟೆಂಟು ಆ ಕಾರ್ಯಕ್ರಮ ಅವ್ರಿಗೆ ಇಂಪಾರ್ಟೆಂಟು ಆ ವೇದಿಕೆ ಆ ವ್ಯಕ್ತಿ ಆ ಹೋಸ್ಟ್ ಮಾಡ್ತಾರೋ ಆ ವ್ಯಕ್ತಿಗೆ ಕೊಡೋ ನೀವು ಗೌರವ ಆ ಮನೆ ಆ ಕಂಟೆಸ್ಟೆಂಟ್ಸಿಗೆ ನೀವು ಕೊಡೋ ಗೌರವ ಕರೆಕ್ಟ್ ಹಾಗೆ ನನಗೆ ಎಲ್ಲೋ ಒಂದು ಕಡೆ ಬರ್ತಾ ಬರ್ತಾ ಕೆಳಗಡೆ ನಮ್ಮ ಕನ್ನಡದಲ್ಲಿರುವಂಥ ವಾಹಿನಿ ಇವರು ತೋರಿಸ್ತಾ ಇರೋವಂಥ ಒಂದು ಶ್ರಮ ಪ್ರೀತಿ ಯಾಕೋ ಮೇಲಿಂದ ಕಾಣಿಸ್ತಾ ಇರಲಿಲ್ಲ ನನಗೆ ಕಾಣಿಸ್ತಾ ಇಲ್ಲ ಅಂದಾಗ ನಾವು ಜಾಸ್ತಿ ತುಂಬ ತಿದ್ದೋ ವ್ಯಕ್ತಿ ಅಲ್ಲ ತಿದ್ದುಕೊಳ್ಳೋ ವ್ಯಕ್ತಿ ಸೊ ಬೆಸ್ಟ್ ಏನಾಗುತ್ತೆ ನೀವು ನಡೆಸಿ ಸಿಂಪಲ್ ಕರೆಕ್ಟ್ ಆಗಿ ಹೋಗ್ಬೇಕಾರೆ ಏನಾಗುತ್ತೆ ನನ್ನ ಇದರಿಂದ ಯಾರಿಗೂ ನಾನು ಹೇಳೋದಾಗೆ ಅವರಿಡೋದು ತುಂಬ ಆನೆಸ್ಟಾಗಿ ಮಾಡಿರುವಂಥದ್ದು ಬಹುಶಃ ಏನಾಗುತ್ತೆ ಎಲ್ಲರಲ್ಲೂ ಬ್ಯುಸಿ ಇರಬೇಕಾರೆ ಲೈಫಲ್ಲಿ ತುಂಬ ಮಾಡಬೇಕಾರೆ ಏನಾಗುತ್ತೆ ನಾವು ಕೆಲವು ಸತಿ ರಿಮೈಂಡರ್ ಕೊಡೋ ತಪ್ಪಾಗಲ್ಲ ಯಾರು ಬೇಕಂತ ಮಾಡಿರೋಲ್ಲ ಹಮ್ಮಲ್ಲಿ ಮಾಡಿರೋಲ್ಲ ಬಟ್ ನನಗೇನೋ ಗೊತ್ತಿಲ್ಲ ನನ್ನ ಅದು ಬೇಕು ಅನ್ನಿಸ್ತು ನಮ್ಮ ಕನ್ನಡದಲ್ಲಿ ಇವತ್ತಿಗೆ ಇವರು ನೀವು ಟಿ ವಿ ಯಾರೆಲ್ಲ ಹಾಕೊಳ್ಳೋದು ನೋಡಿದ್ರೆ ಯಾರು ಅಕ್ಕಪಕ್ಕ ಇಲ್ಲ ಆ ರೇಟಿಗೆ ಆ ರೇಟಿಂಗ್ಸ್ ಬರ್ತಾ ಇದೆ ಅದು ಎಲ್ಲರ ಶ್ರಮ ಒಬ್ರದಲ್ಲ ಅಷ್ಟೇನಾ ಪ್ರೋಗ್ರಾಮ್ ಬರಲಿ ನಮ್ಮ ಬನ್ನಿ ಹೋಗಿ ವಿಸಿಟ್ ಹಾಕಿರಿ ನಮ್ಮ ಊರಿಗೆ ಒಳ್ಳೆ ಊರು ರೋಡ್ಗಳು ಸ್ವಲ್ಪ ಆ ಕಡೆ ಈ ಕಡೆ ಇರ್ಬೋದು ಪರವಾಗಿಲ್ಲ ಬಟ್ ಚೆನ್ನಾಗಿದ್ದೀವಿ ವಿಸಿಟ್ ಹಾಕಿರಿ ನಮ್ಮಲ್ಲೂ ಬನ್ನಿ ನಮ್ಮ ಕಂಟೆಸ್ಟೆನ್ಸಿಗೆ ಪ್ರೀತಿ ತೋರಿಸಿ ನಮ್ಮ ಕಂಟೆಸ್ಟೆಂಟ್ಸಿಗೆ ಇನ್ನೊಂದಿಷ್ಟು ಒಳ್ಳೆ ಮನೆ ಕೊಡಿ ಅವ್ರ ಮನೆ ಮಠ ಬಿಟ್ಟು ಆ ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅಂದರೆ ಆ ಮನೆ ಚೆನ್ನಾಗಿರ್ಬೇಕು ಇನ್ನು ಸುಂದರವಾಗಿರಬೇಕು ನನಗೆ ಅವ್ರೆಲ್ಲಾರು ಬಿಟ್ಟು ಅಲ್ಲಿ ಹೋಗ್ತಾ ಇದ್ದಾರೆ ಅಂದಾಗ ಬರೀ ಒಂದು ನಾಲ್ಕು ಕೋಡೆ ಥರ ಇರಬಾರ್ದು ಅದು ಮನೆ ಥರ ಇರಬೇಕು ನಮ್ಮ ವೀಕ್ಷಕರಿಗೆ ಆ ಮನೆ ನೋಡ್ತಾ ಇದ್ದರೆ ಇನ್ನಷ್ಟು ಖುಷಿ ಆಗಬೇಕು ಅಯ್ಯೋ ನಾನು ಹೋಗ್ಬೇಕಿಲ್ ಒಳಗಡೆ ಅಂತ ನನ್ನ ವೇದಿಕೆ ನನ್ನ ಗತ್ತು ಅಲ್ವೇ ಅಲ್ಲೇ ನನ್ನ ಇಡೀ ಬಿಗ್ ಬಾಸ್ ಜೀವನ ನಡೆಯೋದೇ ನನ್ನ ವೇದಿಕೆ ಮೇಲೆ ಆ ವೇದಿಕೆ ಸ್ವಲ್ಪ ನನ್ನ ಮಟ್ಟಿಗೆ ನಾನು ಹೇಳೋದು ನಮಗೆ ಕಂಫರ್ಟಬಲ್ ಆಗಿರಬೇಕು ಮಾಡಬೇಕು ಚಿಕ್ಕದಾಗಿರಬೇಕು ನೀಟಾಗಿರಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋದು ನಾವು ಏನೇ ಮಾಡಿದ್ರು ಮರಿಬಾರ್ದು ನಮ್ಮ ರೇಟಿಂಗ್ ಬರ್ತಾ ಇರೋದು ನಮ್ಮ ಭಾಷೆ ನಮ್ಮ ಜನ ನಮ್ಮವರಿಂದ ಅಂದಮೇಲೆ ಅದು ನನಗೆ ಬಹಳ ಮುಖ್ಯ ಆಗುತ್ತೆ ಹಾಗಂತ ಇಲ್ಲಿ ಯಾರು ತಪ್ಪು ಮಾಡ್ತಾಯಿದ್ರು ಅಂತಲ್ಲ ಸರಿಪಡಿಸ್ಕೊಳ್ಳಿ ಅನ್ನೋದು ನನ್ನ ಆಸೆ ಇತ್ತು ಖಂಡಿತವಾಗ್ಲೂ ಅದಕ್ಕೆ ಹಿಂದೇಟು ಯಾರೂ ಮಾಡಲಿಲ್ಲ ಪ್ರತಿಯೊಬ್ಬರು ಬಂದರು ಸ್ಪಂದಿಸಿದ್ರು ಸೊ ನನಗೆ ಆ ಖುಷಿ ಇದೆ ಇವಾಗ ಬರೀ ಆಗ್ಲಿಲ್ಲ ಮಾಡ್ಲಿಲ್ಲ ಅನ್ನೋದಕ್ಕೆ ನನಗೆ ಎಷ್ಟೋ ಮಿಸ್ಟೇಕ್ಸ್ ಗಳು ಆಗ್ತಾ ಇರ್ತವೆ ನಾವೆಲ್ಲ ಕೂತ್ ಮಾತಾಡಲ್ವೇ ಬಟ್ ನನಗೆ ಅದು ಹೇಳೋ ರೀತಿ ಇತ್ತು ಹೇಳಿದೆ ಅಷ್ಟೇ ಸರ್ ಕೋಟ್ಯಂತರ ಅಭಿಮಾನಿಗಳು